ಆತ್ಮೀಯ ಮಿತ್ರರೇ, ಎಲ್ಲ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ನಿವೃತ್ತ ನೌಕರರು ಹಾಗೂ KSRTC ನೌಕರರು, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ EPFO ಸಂಸ್ಥೆಯಲ್ಲಿರುವಂಥ ಎಲ್ಲ ಚಂದಾದಾರರು, ನಿವೃತ್ತ ನೌಕರರಿಗಾಗಿ ಒಂದು ವಿಶೇಷವಾದ ಸುದ್ದಿಯನ್ನು ತಂದಿದ್ದೀನಿ. ಸಂಬಳದ ಮಿತಿ ಹೆಚ್ಚಳ, ನಿವೃತ್ತಿಯ ನಂತರ ಎಷ್ಟು ಹಣ ಹಾಗೂ ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಪ್ರಪಂಚದಲ್ಲಿ ಅತಿ ದೊಡ್ಡ ಸಂಘಟನೆ EPFO ಸಂಘಟನೆಯಲ್ಲಿ ಚಂದಾದಾರರಿಗೆ ಹಾಗೂ ನೌಕರರಿಗೆ ಕೇಂದ್ರ ಸರ್ಕಾರ ಒಂದು ವಿಶೇಷವಾದ ಸುದ್ದಿಯನ್ನು ತಂದಿದೆ. ಶುಭ ಸುದ್ದಿ ಅಂತಲೇ ಹೇಳ್ಬೋದು. ನಿಮ್ಮ ಸಂಬಳದ ಮಿತಿಯನ್ನು ಹೆಚ್ಚಳ ಮಾಡಿದ ನಂತರ ನಿಮಗೆ ಎಷ್ಟು ಹಣ ಸಿಗತ್ತೆ, ಎಷ್ಟು ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಇದು ಪ್ರತಿಯೊಬ್ಬ ನೌಕರನಿಗೂ ಉಪಯುಕ್ತವಾದ ಮಾಹಿತಿ ಅಂತಲೇ ಹೇಳ್ಬೋದು. EPFO ಸಂಬಳದ ಮಿತಿ ಹೆಚ್ಚಳ ಆದಾಗ ನಿಮ್ಮ ರಿಟೈರ್ಮೆಂಟ್ ಸಮಯದಲ್ಲಿ 21,000 ರೂಪಾಯಿ ಸಂಬಳದ ಮಿತಿಯನ್ನು ಕೇಂದ್ರ ಸರ್ಕಾರ ಮಾಡಲು ನಿರ್ಧಾರ ಮಾಡಿದೆ ಅಂತ ಮಾಹಿತಿಗಳು ಬಂದಿದೆ. ಈ 21,000 ರೂಪಾಯಿ ಮಿತಿಯನ್ನು ಮಾಡಿದ್ರೆ ಯಾವ ರೀತಿ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಾದ್ರೆ, EPFO employees provident fund organisation ತಮ್ಮ ಸದಸ್ಯರ ಅನುಕೂಲಕ್ಕಾಗಿ ನಿರಂತರ ಸುಧಾರಣೆಗಳನ್ನು ತರ್ತಾ ಇದೆ. ನೌಕರರ ಉಪಯೋಗಕ್ಕಾಗಿ ಆನ್ಲೈನ್ ವ್ಯವಸ್ಥೆಗಳನ್ನು ಸುಲಭವಾಗಿ ನಿರ್ವಹಿಸುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಈ ಪ್ರಸ್ತಾಪಿತ ಕಾರ್ಯಗಳ ಜೊತೆಯಲ್ಲಿ ನೌಕರರ ಹಿತಚಿಂತನೆಗೆ ಸಂಬಂಧಿಸಿದಂತೆ EPFನಲ್ಲಿಯೂ ಕೂಡ ವಿತರಣೆಗೆ ಸಂಬಂಧಿಸಿದಂತೆ ಸುಧಾರಣೆಗಳನ್ನು ತಂದಿದೆ. ಅದರಲ್ಲಿ ಪ್ರಮುಖವಾದ ಸುಧಾರಣೆ ಅಂತಲೇ ಹೇಳ್ಬೋದು. ಪ್ರಮುಖವಾಗಿ ಪ್ರಸ್ತುತ EPFO ಕೊಡುಗೆ 15,000 ರೂಪಾಯಿ ಇದೆ. ಇದರ ಮಿತಿ ಅನ್ವಯ ಆಗತ್ತೆ. ಇದನ್ನು 21,000 ರೂಪಾಯಿಗೆ ಹೆಚ್ಚಿಸುವ ಪ್ರಸ್ತಾಪ ಕೇಂದ್ರ ಕಾರ್ಮಿಕ ಇಲಾಖೆಯಿಂದ ಮಾಡಲಾಗಿದೆ. ಈ ಪ್ರಮಾಣ ಹೆಚ್ಚಳವಾದರೆ ನೌಕರರಿಗೆ ಏನು ಉಪಯೋಗ ಆಗತ್ತೆ? ಈ ಯೋಜನೆಯಡಿಯಲ್ಲಿ ಹಳೆಯ ನಿಯಮಕ್ಕೆ ಮಾರ್ಪಾಟು ಮಾಡಿ, ಇತಿಹಾಸದಲ್ಲಿ ನೋಡಿದ್ರೆ 2014ಕ್ಕಿಂತ ಮುಂಚೆ ಇದರ ಮಿತಿ 6,500 ರೂಪಾಯಿ ಇತ್ತು. 2014ರಲ್ಲಿ ಇದನ್ನು 15,000ಕ್ಕೆ ಹೆಚ್ಚಳ ಮಾಡಲಾಯಿತು. ಅದನ್ನು ಈಗ 21,000ಕ್ಕೆ ಹೆಚ್ಚಳ ಮಾಡುವ ಪ್ರಯತ್ನಗಳಾಗಿದೆ. ಈ ಪರಿವರ್ತನೆಯಿಂದ ದೇಶದಾದ್ಯಂತ ಇರುವಂಥ ಒಟ್ಟಾರೆ ಉದ್ಯೋಗಿಗಳ ಹಿತ ರಕ್ಷಣೆ ಆಗತ್ತೆ.
EPFOದಲ್ಲಿ ಸಂಬಳದ ಮಿತಿ ಅಂದರೆ EPFO ಅನುಮೋದನೆ ಪಡೆದ ಪೂರ್ಣ ಸಂಬಳ, ಇದರ ಮೇಲಿನ ಆದಾಯದಲ್ಲಿ ಉದ್ಯೋಗಿಗಳಿಗೆ ಅನ್ವಯ ಆಗುತ್ತೆ. ಉದಾಹರಣೆಗೆ, ನಿಮ್ಮ ಮೂಲ ವೇತನ 30,000 ರೂಪಾಯಿ ಇದ್ದರೆ EPFO ವಿತರಣೆಗೆ ಗರಿಷ್ಠ 15,000 ರೂಪಾಯಿ ಮಾತ್ರ ಪರಿಗಣಿಸ್ತಾ ಇದ್ರು. ಈ 15,000ದ ಆಧಾರದ ಮೇಲೆ ಉದ್ಯೋಗಿ 12% ಹಾಗೂ ಸಂಸ್ಥೆ 12%ನ್ನು ಕೊಡಬೇಕಿತ್ತು. ಸಂಸ್ಥೆಯ ಕೊಡುಗೆಯಲ್ಲಿ 8.33% EPS employees pension ಸ್ಕೀಮಿಗೆ ಹೋಗ್ತಾ ಇತ್ತು. ಉಳಿದ 3.67% EPF employees provident ಫಂಡಿಗೆ ಸೇರ್ತಾ ಇತ್ತು. ಈ ಮಿತಿಯನ್ನು ಹೆಚ್ಚಳ ಮಾಡಿರೋದ್ರಿಂದ ಒಬ್ಬ ಉದ್ಯೋಗಿ EPFO ಖಾತೆಗೆ 1800 ರೂಪಾಯಿ ಕೊಡುಗೆ ನೀಡಿದರೆ, ಈ ಮಿತಿಯನ್ನು 21,000 ರೂಪಾಯಿಗೆ ಏನಾದರೂ ಹೆಚ್ಚಳ ಆದರೆ 2520 ರೂಪಾಯಿ ಕೊಡುಗೆಯನ್ನು ಕೊಡಬೇಕಾಗತ್ತೆ. ಜೊತೆಗೆ ಸಂಸ್ಥೆಯ ಕೊಡುಗೆ 550 ರೂಪಾಯಿ 50 ಪೈಸೆಯಿಂದ 770 ರೂಪಾಯಿ 70 ಪೈಸೆಗೆ ಏರಲಿದೆ. ಒಟ್ಟಾರೆಯಾಗಿ 3290 ರೂಪಾಯಿ 70 ಪೈಸೆ EPF ಖಾತೆಗೆ ಸೇರುತ್ತೆ. ನೀವು ನಿವೃತ್ತರಾದರೆ, ನೀವು ಸುಮಾರು ಈಗ ಪ್ರೆಸೆಂಟ್ 25 ವರ್ಷ ಇದ್ದೀರಿ ಅಂದ್ಕೊಳ್ಳಿ. ನೀವು ನಿವೃತ್ತಿ ಹೊಂದಾಗ 60ನೇ ವಯಸ್ಸಿಗೆ ನಿವೃತ್ತಿ ಆದರೆ ನಿಮಗೆ ಒಂದು 35 ವರ್ಷ ಸರ್ವಿಸ್ಸು ಸಿಗತ್ತೆ. ಈ 35 ವರ್ಷ ಸರ್ವಿಸ್ ಅವಧಿಯಲ್ಲಿ ಉದ್ಯೋಗಿ ತೊಡಗಿಸ್ಕೊಂಡ್ರೆ, ಇದೇ EPFOನಲ್ಲೇ ಇದ್ದರೆ, EPFO ಹಣಕ್ಕೆ ಶೇಕಡ 8.25ರಷ್ಟು ಬಡ್ಡಿ ಲಾಭ ಇದೆ. ಇಂತಹ ಸಂದರ್ಭದಲ್ಲಿ 15,000 ರೂಪಾಯಿ ವೇತನ ಮಿತಿಯಂತೆ ಲೆಕ್ಕಾಚಾರ ಹಾಕಿದರೆ ನಿವೃತ್ತಿ ಹೊಂದುವ ಸಮಯದಲ್ಲಿ ಅಸಲು 10.71 ಲಕ್ಷ ಮತ್ತು 60,84,000 ಬಡ್ಡಿ ಸೇರಿ ಸುಮಾರು 71,55,000 ರೂಪಾಯಿ ಸಂಪತ್ತನ್ನು ನೀವು ಹೊಂದಿರ್ತೀರಿ ಲಾಸ್ಟಿಗೆ ಸಿಗೋಂಥದ್ದು. ಆದರೆ ಈಗ 21,000 ರೂಪಾಯಿಯನ್ನು ಮಿತಿಗೆ ಹೆಚ್ಚಳ ಮಾಡಿದರೆ EPF ಲೆಕ್ಕಾಚಾರದ ಪ್ರಕಾರ ಶೇಕಡ 28 ಲಕ್ಷ ಹೆಚ್ಚುವರಿಯಾಗಿ ನಿಮ್ಮ ಖಾತೆಗೆ ಸೇರುತ್ತೆ. ಹಾಗಾಗಿ ನಿವೃತ್ತಿ ಹೊಂದುವಂಥ ಸಮಯದಲ್ಲಿ ಒಟ್ಟಾರೆಯಾಗಿ ನೀವು 1 ಕೋಟಿವರೆಗೂ ನಿಮ್ಮ EPFO ಖಾತೆಯಲ್ಲಿ ಉಳಿಸ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಆದರೆ ಸಂಬಳದ ಮಿತಿಯನ್ನು ಹೆಚ್ಚಳ ಮಾಡೋದ್ರಿಂದ ಪ್ರತಿಯೊಬ್ಬ ನೌಕರರಿಗೆ ಉಪಯೋಗ ಆಗತ್ತೆ. ಈ ನಿಯಮ ಪ್ರತಿಯೊಬ್ಬ ನೌಕರರಿಗೆ, ಪಿಂಚಣಿದಾರರಿಗೆ ಲಾಭಕರವಾದ ನಿಯಮ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನೌಕರರಿಗೆ, ಪಿಂಚಣಿದಾರರಿಗೆ ಬಾಕಿ ಇರುವಂತಹ ಹೈಯರ್ pension ಪ್ಲಾನನ್ನು ದಯವಿಟ್ಟು ಕೇಂದ್ರ ಸರ್ಕಾರ ಆದಷ್ಟು ಶೀಘ್ರದಲ್ಲೇ ಇಂಪ್ಲಿಮೆಂಟ್ ಮಾಡಿ ನೌಕರರಿಗೆ, ಪಿಂಚಣಿದಾರರಿಗೆ, ನಿವೃತ್ತ ನೌಕರರ ಜೀವನಕ್ಕೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಬೇಕು. ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿದೆ. ಅದು ಗೊಂದಲಕಾರಿಯಾಗಿದೆ. ಈ ಗೊಂದಲಗಳನ್ನು ನಿವಾರಿಸಿಕೊಂಡು ಆದಷ್ಟು ಶೀಘ್ರದಲ್ಲೇ ಕೇಂದ್ರ ಸರ್ಕಾರ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂತಹ ನಿವೃತ್ತಿ ಹೈಯರ್ pension ಪ್ಲಾನನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಬೇಕು. ಈಗ ಪಡೆಯುತ್ತಿರುವಂಥ ನಿವೃತ್ತಿ ಸಾಮಾಜಿಕ ಭದ್ರತಾ ಯೋಜನೆಗಿಂತ ಕಡಿಮೆ ಇದೆ. ಅದನ್ನು ಹೆಚ್ಚಳ ಮಾಡಿ ಕನಿಷ್ಠ ನಿವೃತ್ತ ನೌಕರರಿಗೆ 10,000ವಾದರೂ ಕನಿಷ್ಠ ಪಿಂಚಣಿ ಸಿಗುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಇದರಿಂದ ನಿವೃತ್ತಿಯ ನಂತರ ನೌಕರರು ಎದುರಿಸುತ್ತಿರುವಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ದಂಗೆ ಆಗತ್ತೆ. ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನಹರಿಸಿ ಪ್ರತಿಯೊಬ್ಬ ಪಿಂಚಣಿದಾರರು, ನಿವೃತ್ತ ನೌಕರರು, ಕಾರ್ಮಿಕರು, KSRTC ನೌಕರರು, ಏನು EPFO ಅಂಡರಲ್ಲಿ ಬರುವಂಥ ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗುವಂಥ ಕೆಲಸವನ್ನು ತಕ್ಷಣದಿಂದ ತಕ್ಷಣ ಮಾಡಬೇಕು. ನಿಮ್ಮ ಒಂದು ಉದಾಹರಣೆ ಪ್ರಕಾರ ಕರ್ನಾಟಕ ರಾಜ್ಯದಲ್ಲೇ ಸುಮಾರು 67 ಲಕ್ಷಕ್ಕೂ ಹೆಚ್ಚು EPFO ಚಂದಾದಾರರು ಇದ್ದಾರೆ, ನಿವೃತ್ತ ನೌಕರರು, ಪಿಂಚಣಿದಾರರು ಎಲ್ಲ ಸೇರಿ. ಇನ್ನು 30 ರಾಜ್ಯಗಳನ್ನು ಹೊಂದಿರುವಂಥ ದೇಶದಲ್ಲಿ ಎಷ್ಟಾಗ್ಬೋದು? ಪ್ರತಿಯೊಬ್ಬರ ಹಿತವನ್ನು ಕಾಪಾಡೋದು ಕೇಂದ್ರ ಸರ್ಕಾರದ ಕೆಲಸ. ದಯವಿಟ್ಟು ಕೇಂದ್ರ ಸರ್ಕಾರ ಹೈಯರ್ pension ಪ್ಲಾನನ್ನು ಆದಷ್ಟು ಶೀಘ್ರದಲ್ಲೇ ಜಾರಿ ಮಾಡಿ ನೌಕರರ ಹಿತವನ್ನು ಕಾಪಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.